ಸರ್, ಇದು ಏನು ಪದ್ಧತಿಲಿ ಮಾಡಿರೋದು ಮಾಡಿರೋದು ನೀವು ಭತ್ತ?
ಸರ್ ಬನ್ನಿ ಹಂಗೆ. ಇದು ಕಮ್ಮಿ ನೀರಲ್ಲಿ ಡ್ರಿಪ್ಪಲ್ಲಿ ಭತ್ತ ಬೆಳಿಬೋದು ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಮಾಡಿದ್ದೀನಿ ಸರ್. ಅದು ಕಮ್ಮಿ ನೀರಲ್ಲಿ ಕಮ್ಮಿ ನೀರಲ್ಲಿ ಈಗ ಡ್ರಿಪ್ಪಲ್ಲೂ ಈ ಥರ ನಾವು ಪ್ರತಿದಿನ ಡ್ರಿಪ್ ಹಾಸ್ಬಿಟ್ರು ಇದು ಯಾವ್ದು ಅಂಶದಲ್ಲೇ ಭತ್ತ ಬೆಳಿಬೋದು ಅಂತ ಒಂದು ವಿಡಿಯೋ ನೋಡಿದೆ, ಅದನ್ನ ನಾನು ಇಲ್ಲಿ ಪ್ರಯೋಗ ಮಾಡಿದ್ದೀನಿ.
ಕಮ್ಮಿ ನೀರಲ್ಲಿ. ಹಾಂ ಹಾಂ. ಈಗ ನಿಮ್ಮ ಪ್ರಕಾರ ಬರುತ್ತೆ ಅಂತನಾ ಸರ್ ಇದು?
ಹ್ಞೂ ಬರ್ತದೆ ಸರ್ ಇದು. ಹಂಗೆ
ಈಗ ನೀವು ಇದಕ್ಕೆ ಏನು ಗೊಬ್ಬರ ಏನಾದ್ರು ಕೊಡ್ತಿದ್ದೀರಾ?
ಸರ್ ಗೊಬ್ಬರ ಕೊಟ್ಟಿದ್ದೀನಿ ಇದಕ್ಕೆ, ಇಪ್ಪತ್ತಿಪ್ಪತ್ತು ಸ್ವಲ್ಪ ಯೂರಿಯಾ ಕೊಟ್ಟಿದ್ದೀನಿ ಸರ್ ಇದಕ್ಕೆ.
ಹಾಂ ಹಾಂ
ಸರ್ ಇದು
ಹಾಂ, ಚೆನ್ನಾಗಿ ಬಂದಿದೆಯಲ್ಲ. ಒಟ್ಟಲ್ಲಿ ಕಮ್ಮಿ ನೀರು ಇದು.
ಹಾಂ ಕಮ್ಮಿ ಸರ್, ನಾಳೆ ಮಾಡ್ತೀನಿ ಸರ್ ಇದಕ್ಕೆ.
ಹಾಂ
ಹತ್ತಾಗಲಿ ಸರ್.
ಸರ್, ಈ ಥರ ಭತ್ತ ಬೆಳೆದು ನೀವು ಏನು ತೋರಿಸ್ಬೇಕು ಅಂತ ಹೊರಟಿದ್ದೀರಾ?
ಹ್ಞೂ ಸರ್ ಇದು ಏನಕ್ಕೆ ಅಂದರೆ ಸಣ್ಣ ಭತ್ತ ಹಾಕಿದ್ರೆ ಮನೆಗೆ ಒಂದು ಮೂಟೆ ಎರಡು ಮೂಟೆ ಆಗಲಿ ಅಂತ ನಮ್ಮ ಸ್ವಂತಕ್ಕಾಗಿ ಮಾಡೋದು ಅಂದ್ಬಿಟ್ಟು ಇಷ್ಟಪಟ್ಟಿದ್ದೀನಿ.
ಹಾಂ ಹಾಂ
ಕಮ್ಮಿ ತಿಂಡಿ ಹಾಕಂದು ಬೆಳಿಬೇಕು ಅಂತ ಇಷ್ಟಪಟ್ಟಿರೋದು ಸರ್ ಇದು.
ಹಾಂ ಹಾಂ ಅದೇ ಕಮ್ಮಿ ಗೊಬ್ಬರ ಹಾಕಿ ನ್ಯಾಚುರಲಾಗಿ ಬೆಳೆಯೋಣ ಅಂತ.
ಕಮ್ಮಿ ಗೊಬ್ಬರ ಹಾಕಿ ಚೆನ್ನಾಗಿ ಬೆಳೆಯೋದಂತ ಸರ್. ಇದೊಂದು ಗದ್ದೆಲ್ಲ ಹತ್ತು ಮೂಟೆ ಭತ್ತ ಆಯ್ತೈತೆ ಸರ್. ನಮ್ಮ ಮಾಮೂಲಿ
ಇದು ಮಾಮೂಲಿ ನೆಡುವಾಗ ಅದೇ ಹೂವು ಗಿಡ ಇಲ್ಲ ಅಂದಿದ್ರೆ ಹತ್ತು ಮೂಟೆ.
ಹತ್ತು ಹತ್ತು ಮೂಟೆ ಭತ್ತ ಇದೊಂದು ಪಾತಿಲೆ.
ಹಾಂ ಹಾಂ
ಈಗ ಎರಡು ಆದಂಗಲ್ಲ ಸರ್ ಇದು ನನಗೆ.
ಹೂವನೂ ಆದಂಗೆ ಭತ್ತನೂ ಆದಂಗೆ.
ಹಾಂ
ಸರ್, ಇದು ಕಳೆ ನಿರ್ವಹಣೆ ಹೆಂಗೆ ಮಾಡ್ತೀರಾ?
ಸರ್, ಮಾಮೂಲಿ ಕಳೆ ನೀರು ಕೈಲೇ ಕಿತ್ತಾಕ್ತಿವಿ, ಇಲ್ಲ ಅಂದ್ರೆ ನೀರು ಮಾಡಿದಾಗ ಸಣ್ಣ ಕೋದ್ ಗುದ್ಲಿ ತಕ್ಕಂಡು ಒಂದು ಅಕ್ತೆನೂ ಕೊಡ್ತೀನಿ, ಅದನ್ನ ಕಿತ್ತಾಕು ಕಿತ್ ಕಿತ್ತಾಕ್ತೀನಿ ಸರ್.
ಹಾಂ,
ಅದು ಈ ಕಮ್ಮಿ ಕಳೆಗೆ ಅಲ್ಲಿ ಎರಡು ಸತಿ ಕಿತ್ತಿದ್ದೀನಿ ಇದು.
ಆಗಲೇ ಎರಡು ಸಲ ಕಿತ್ತಿದ್ದೀರಾ.
ಹಾಂ ಎರಡು ಸತಿ ಕಿತ್ತಿದ್ದೀನಿ ಸರ್.
ಈಗ ಭತ್ತ ಬರೋಕ್ಕೆ ಎಷ್ಟು ದಿನ ಬೇಕು ಸರ್ ಇದಕ್ಕೆ?
ಸರ್ ಇನ್ನೂ ಇದು ಅರವತ್ತು ದಿನ ಬೇಕು. ಈಗ ಸದ್ಯಕ್ಕೆ ಇದು ವಿಡಿಯೋ ಮಾಡಿರಿ, ಭತ್ತ ಬಂದ್ಮೇಲೆ ಇನ್ನೊಂದು ವಿಡಿಯೋ ಮಾಡೋಣ ಸರ್.
ಹಾಂ,
ಹಾಂ ಅಡಿಕೆ, ಮೆಣಸು, ಬಾಳೆ, ಏಲಕ್ಕಿ ಗಿಡ, ಆಮಕ್ಕೆ ಜಾಯಿ ಕಡ ಇವೆಲ್ಲ ಬೆಳೆದ್ರೆ ರೈತ ಎಲ್ಲೂ ಮೋಸ ಇಲ್ಲ ಸರ್. ಹೂವು ಹಾಕೊಳ್ಳಿ ಒಂದು ಕಂಡಿಗೆ, ಎಲ್ಲ ಭತ್ತ ಒಂದು ಕಂಡಿಗೆ ಕನಕಾಂಬರ ಹಾಕೊಳ್ಳಿ, ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಸರ್ ಅದು.
ಹೌದು. ಹ್ಞೂ, ನೀವು ಹೇಳೋದು ಮಿಶ್ರ ಬೆಳೆ ಮಾಡಿದ್ರೆ ಒಳ್ಳೇದು ಅಂತ.
ಹಾಂ ಹೌದು ಸರ್ ಅದು.
ಭತ್ತ ಒಂಥರ ಶ್ರೀ ಪದ್ಧತಿಲಿ ಬೆಳೆಯೋ ಥರ ಇದೆ.
ಹಾಂ ಹೌದು ಸರ್. ಇದು ಹೂವು ರೈಟ್ ಇಲ್ಲ ಸರ್, ಹೂವು
ಹೂವು ರೈಟ್ ಇಲ್ಲ, ಅದಕ್ಕೆ ಕಿತ್ತಿಲ್ಲ.
ಕಿತ್ತಿಲ್ಲ. ನಾವು ಒಂದೂವರೆ ಕೆ ಜಿ ಕೂದು ಅಮ್ಮ ನಾವಿಬ್ರು ಸಾಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ
ಹ್ಞೂ, ಹೂವು ಎಲ್ಲಿ ಮಾರ್ತೀರಾ ಸರ್?
ಸರ್. ಇಲ್ಲ ನಮ್ಮ ಹುಡುಗನ್ಗೆ ಹಾಕ್ತೀವಿ, ಇಲ್ಲ ಮಾರ್ಕೆ ಅವ್ರು ಮಾರ್ಕೆಟಿಗೆ ತಗೋಯ್ತಾರೆ, ನಾವೆಲ್ಲ ಸುಮಾರು ಒಂದು ಐವತ್ತು ಜನ ಇದ್ದೀವಿ, ಎಲ್ಲ ಅಲ್ಲಿಗೆ ಹಾಕ್ತೀವಿ ಸರ್.
ಹಾಂ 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 ಹಾಂ,
ಹಾಕ್ಬಿಟ್ಟು ಅವರು ಕಮಿಷನ್ ಹಿಡ್ಕೊಂಡು ದುಡ್ಡು ಕೊಡ್ತಾರೆ.
ಅವ್ರು ತೊಗೊಂಡು ಹೋಗ್ತಾರೆ. ಹ್ಞೂ.